ಡಿಕೆಯಲ್ಲಿ ಯಾವೂರ್ ನಿಮ್ದು ಅಂದರೆ ಬೋಲೋ ಉಜಿರೆ ಖಾಂದನ್. ಎದೆ ಬಡಿತಕ್ಕೆ ಹಿಡಿಸುವ ತಂಡು ನಡಿ ನಡಿ ಎಂದರೆ ಪೂರ ಸಾವಧಾನ್. ಮಾತೆ ಪೆ ನಾಮ್ ತ್ರಿಸಿ ಕಾಮ್ ಕ್ಯಾಬೆ ಅಪ್ ಕರೆ ಗೇಮ್ ಆನ್. ಡಿ ಕೆ ಯಲ್ಲಿ ಯಾವೂರ್ ನಿಮ್ದು ಅಂದರೆ ಬೋಲೋ ಉಜಿರೆ ಖಾಂದನ್. ಎದೆ ಬಡಿತಕ್ಕೆ ಹಿಡಿಸುವ ತಂಡು ನಡಿ ನಡಿ ಎಂದರೆ ಪೂರ ಸಾವಧಾನ್. ಮಾತೆ ಪೆ ನಾಮ್ ತ್ರಿಸಿ ಕಾಮ್ ಕ್ಯಾಬೆ ಅಪ್ ಕರೆ ಗೇಮ್ ಆನ್. ಕಿಡಿಯನ್ನು ಎಬ್ಬಿಸ ಹುಡುಗರ ಗುಂಪನ್ನು ನಿಲ್ಲಿಸಿದ ಮೊದಲ ಗಿರಾಕಿ ತುಕಾಲಿಯ ಕಪ್ಪು ಹಣಗಳಿಗೆ ಮೆಚ್ಚಿ ಮರುಳಾದ ಮೂರ್ಖರ ಶೋಕಿ ನೀರಲ್ಲಿ ನರ್ತೆ ನಡೆಯುವಂತೆ ನಿದ್ದೆ ತೂಗಿಸುವ ಆಟ ಲೋಕಿ ಕಂಪಿಸು ಕಿಚ್ಚು ಕಣ್ಣಿನಲ್ಲಿ ಮುಚ್ಚಿ ಮರೆಯಾದ ಮಕ್ಕಳು ಬ್ರೋಕಿ. CCD, Thumblaar and a Coffee. She showed up with a bag looking lofi. High heels, wrapped up like a baddie. Month in the game now, she don't know me. She don't know me.
ನಿಜವಾದ ಪ್ರೀತಿ ಹೇಗೆಂದರೆ ತುಂತುರು ಮಳೆಯಲ್ಲಿ ಬೀಸುವ ತಂಪಾದ ಸಿಹಿ ಗಾಳಿಯಂತೆ.
ಡಿ ಕೆ ಯಲ್ಲಿ ಯಾವೂರ್ ನಿಮ್ದು ಅಂದರೆ ಬೋಲೋ ಉಜಿರೆ ಖಾಂದನ್. ಎದೆ ಬಡಿತಕ್ಕೆ ಹಿಡಿಸುವ ತಂಡು ನಡಿ ನಡಿ ಎಂದರೆ ಪೂರ ಸಾವಧಾನ್. ಮಾತೆ ಪೆ ನಾಮ್ ತ್ರಿಸಿ ಕಾಮ್ ಕ್ಯಾಬೆ ಅಪ್ ಕರೆ ಗೇಮ್ ಆನ್.
574240 UKT. It's Vibhu. Yeah, what is true love ಅಂದ್ರೆ ಈಗಿನ ಜನಗಳಿಗೆ ಗೊತ್ತೇ ಇಲ್ಲ. ಒಂದೊಂದಿನ ಒಬ್ಬೊಬ್ಬರ ಜೊತೆ ಕಾಲ ಕಳೆಯುತ್ತಾರೆ. ನೀನೇ ಚಿನ್ನ, ಬೆಳ್ಳಿ, ಬಂಗಾರ, ತಾಮ್ರ, ಕಬ್ಬಿಣ ಅಂದುಕೊಂಡು ಮುಂದೊಂದಿನ ಸುಳಿವೇ ಇಲ್ಲದೆ ಬಿಟ್ಟೆ ಹೋಗುತ್ತಾರೆ. ಒಂದ್ಸಾರಿ ಒಡೆದ ಮನಸ್ಸು ಮತ್ತೆ ಸರಿಯಾಗೋ ಮಾತೇ ಇಲ್ಲ. ಒಂದ್ಸಾರಿ ಒಡೆದ ನಂಬಿಕೆ ಮತ್ತೆ ಸರಿಯಾದ ಕಥೆಯೇ ಇಲ್ಲ. ಈ ಮೇಲಿನ ಸಾಲುಗಳಿಗೆ ಹೋಲಿಕೆಯಾಗುವ ಕಥೆ ಇದೆ ಈಗ. ಅದನ್ನೀಗ ನಾನು ಹೇಳುವೆ, ಎಚ್ಚರದಿಂದಲೇ ಕೇಳಿರಿ ಈಗ. ಹುಡುಗನೊಬ್ಬನಿಗೆ ಹುಡುಗಿಯೊಬ್ಬಳು ಹಾಗೂ ಹೇಗೂ ಇಷ್ಟವಾದಳು. ಹುಡುಗಿಯವನ ಮೇಲೇನು ಪ್ರೀತಿಯೋ ಒಂದೇ ಬಾರಿಗೆ ಒಪ್ಪಿಬಿಟ್ಟಳು. ಹುಡುಗನಿಗೆ ಅದ್ಯಾವ ನಂಬಿಕೆ, ಹುಡುಗಿಯ ತುಂಬಾ ಹಚ್ಚಿಕೊಂಡನು. ಎಲ್ಲವೂ ಸರಿಯಾಗಿಯೇ ಇತ್ತು ಸ್ವಲ್ಪ ಸಮಯಗಳು ಮಾತ್ರ.
ಅಷ್ಟೇ.
ಹುಡುಗಿಯ ಕಾಟವು ಜಾಸ್ತಿ ಆಯಿತು, ತಡೆಯಲಾಗಲಿಲ್ಲ ಕಾಟ.
ಕಾಟ.
ಸ್ವಲ್ಪ ಸಮಯಗಳು ಕಳೆದ ನಂತರ ಗೊತ್ತಾಯಿತು ಹುಡುಗಿಯ ಆಟ.
ಆಟ.
ಇದೆಲ್ಲವನ್ನು ಕಂಡ ಹುಡುಗನು ಕಲಿತನು ಲೈಫಿನ ದೊಡ್ಡ ಪಾಠ.
ಪಾಠ.
ಜೀವನದಲ್ಲಿ ತುಂಬಾ ಜನ ಬಂದು ಹೋಗೋದ್ ಮಾಮೂಲಿ, ಅವರಿಲ್ಲ ಅಂದ್ರೂ ಜೀವನ ನಡೀತದೆ, you don't worry.
Don't worry.
ಜೀವನದಲ್ಲಿ ತುಂಬಾ ಜನ ಬಂದು ಹೋಗೋದ್ ಮಾಮೂಲಿ. ಪ್ರೀತಿ ನಂಬಿಕೆ ಅನ್ನೋ ಪದ ಇಟ್ಕೊಂಡು ಆಟ ಆಡಿಸ್ತಾರೆ. ಹೋಪ್ಸನ್ನ ಲೈಫಲ್ಲಿ ತುಂಬಿ ಸಡನ್ನ ಕೈ ಬಿಡ್ತಾರೆ. ಇದರಿಂದ ಬೇಜಾರಾಗೋದು ನಾವೇನೆ ನಾವೇನೆ. ದಿನಗಳು ತಿಂಗಳು ವರ್ಷ ಕಳೆದು ಆ ಹುಡುಗಿಗೆ ಅವನೇ ಮತ್ತೆ ಬೇಕೆನಿಸಿತು. ಮರಳು ಮರಳು ಮಾತಾಡಿ ಮತ್ತೆ ಕೇಳಿದಳು ಅವನ ಒಲವು. ಆದರೆ ಪ್ರೀತಿ ನಂಬಿಕೆ ಕಳೆದುಕೊಂಡಿದ್ದ ಹುಡುಗ ಹೇಳಿದ್ದು ಇಷ್ಟೇನೆ, ಮತ್ತೆ ಕೊಡಲಾಗದು ಒಲವು, ಯಾಕೆಂದರೆ ಉಳಿದಿಲ್ಲ ನನ್ನ ಮನದಲ್ಲಿ ಒಲವು. ಕೊಟ್ಟಾಗ ಬೇಡವಾಯಿತು ನಿನಗೆ ನನ್ನ ಒಲವು, ಈಗ ಮತ್ತೇಕೆ ಕೇಳುತ್ತಿರುವೆ ನನ್ನ ಒಲವು? ಬರೋರು ಬರ್ತಾರೆ, ಹೋಗೋರು ಹೋಗ್ತಾರೆ. ನಿನ್ ಕೆಲಸ ನೀನ್ ಮಾಡು. ನೀನೇನ್ ಅನ್ಕೊಂಡಿದ್ಯಾ ಅದೆಲ್ಲ ಹಾಗೆ ಆಗುತ್ತೆ.
ಬ್ರೋ ಸಾಕು ಮಾರೆ, ತಲೆ ಬಾಚಿದ್ದು ಸಾಕು ಮಾರೆ. ಹೇಳ ಎಷ್ಟು ತಲೆ.
ಈ ದಡ್ಡ ಉಂಟಲ್ಲ.
ಹೀಗೆ ಬರ್ಲಿ.
ಈಗ ಮರ್ತೋಯ್ತು, ವಾಪಸ್ ಮಾಡು, ವಾಪಸ್ ಮಾಡು.
ಬ್ರೋ ಬ್ರೋ, ಬರೋರು ಬರ್ತಾರೆ, ಹೋಗೋರು ಹೋಗ್ತಾರೆ. ನಿನ್ ಕೆಲಸ ನೀನ್ ಮಾಡು ಬ್ರೋ. ಇನ್ನೊಮ್ಮೆ ಮಾಡು.
ಶಿ,
ನಿನ್ ಕೆಲಸ ನೀನ್ ಮಾಡು. ನೀನ್ ಬರೋರು ಬರ್ತಾರೆ, ಹೋಗೋರು ಹೋಗ್ತಾರೆ. ಯಾಕೆ ಗೊತ್ತಿಲ್ಲ, ಅವ್ರು ನಂಗೆ ನೆಗಳ್ಲಿಕ್ಕೆ ಬರ್ತುಂಟು.
ಹೀಗೆ ನಿಂತ್ಕೊಂಡು ಹೇಳು. ಈಗ ಬಾ, ಇಲ್ಲ ಹೇಳು.
ಇಲ್ಲ, ಬರ್ತೇನೆ ಬರ್ತೇನೆ ಬರ್ತೇನೆ,
ಸ್ವಲ್ಪ ಹೀಗೆಲ್ಲ ಮಾಡುವ, ಬರೋರು ಬರ್ತಾರೆ, ಹೋಗೋರು ಹೋಗ್ತಾರೆ.
ನಾನು ಬರ್ತೇನೆ.